ಹಾರ್ದಿಕ್ ಪಾಂಡ್ಯ ಭಾರತದ ಸ್ಟಾರ್ ಆಲ್ರೌಂಡರ್. ಕಪಿಲ್ ದೇವ್ ಬಳಿಕ ಭಾರತಕ್ಕೆ ಸಿಕ್ಕಿದ ಪರ್ಫೆಕ್ಟ್ ಆಲ್ರೌಂಡರ್ ಇವರು. ಹಾರ್ದಿಕ್ ಪಾಂಡ್ಯ ಉತ್ತಮ ಕ್ರಿಕೆಟರ್ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ವೈಯಕ್ತಿಕ ಜೀವನದಲ್ಲಿ ಹೆಸರು ಕೆಡಿಸಿಕೊಂಡಿದ್ದಾರೆ. ಸದಾ ಒಂದಲ್ಲ ಒಂದು ಕಾಂಟ್ರವರ್ಸಿ ಮಾಡಿಕೊಳ್ಳುತ್ತಲೇ ಇರ್ತಾರೆ. ಈಗ ಡಿವೋರ್ಸ್ ವಿಚಾರದಲ್ಲಿ ಭಾರಿ ಸುದ್ದಿಯಲ್ಲಿದ್ದಾರೆ. ಪಾಂಡ್ಯ ಕೋಟಿಗಟ್ಟಲೆ ಆಸ್ತಿ ಕಳೆದುಕೊಳ್ತಾರೆ ಎನ್ನಲಾಗಿತ್ತು. ಆದ್ರೀಗ ಹಾರ್ದಿಕ್ ಕೊಟ್ಟಿರುವ ಮಾಸ್ಟರ್ ಸ್ಟ್ರೋಕ್ಗೆ ಇಡೀ ಭಾರತವೇ ತಂಡ ಹೊಡೆದಿದೆ. Hardik Pandya Mumbai Indians captain, T20 ವಿಶ್ವಕಪ್ಗೆ ಭಾರತ ತಂಡದ ವೈಸ್ ಕ್ಯಾಪ್ಟನ್. ಐಪಿಎಲ್ ಪಾಯಿಂಟ್ ಟೇಬಲ್ನಲ್ಲಿ ಕೊನೆಯ ಸ್ಥಾನ ಪಡೆದು ಲೀಗ್ನಿಂದಲೇ ಮುಂಬೈ ಇಂಡಿಯನ್ಸ್ ತಂಡ ನಿರ್ಗಮಿಸಿತು. ಐಪಿಎಲ್ ಮುಗಿದ ಬೆನ್ನಲ್ಲೇ ಪಾಂಡ್ಯ T20 world cup ಆಡಲು ಅಮೆರಿಕ ಫ್ಲೈಟ್ ಹತ್ತಿದ್ದಾರೆ. ಐಪಿಎಲ್ ಮತ್ತು T20 ವಿಶ್ವಕಪ್ನಿಂದ ಸುದ್ದಿ ಆಗಬೇಕಿದ್ದ ಹಾರ್ದಿಕ್ ಪಾಂಡ್ಯ ಈಗ ಡಿವೋರ್ಸ್ ವಿಷಯದಲ್ಲಿ ಸುದ್ದಿಯಾಗಿದ್ದಾರೆ. ಪಾಂಡ್ಯ ಮತ್ತು ನತಾಶಾ ಡಿವೋರ್ಸ್ ತೆಗೆದುಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಅವರಿಬ್ಬರ ಸ್ಟೋರಿಗಳು ಮಾತ್ರ ಪುಂಖಾನು ಪುಂಖವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುತ್ತಿದೆ. ನತಾಶಾ ಆಗ್ಲೇ ತನ್ನ ಹಳೆ ಬಾಯ್ ಫ್ರೆಂಡ್ ಜೊತೆ ಓಡಾಡುತ್ತಿರುವ ವಿಡಿಯೋ ಸಹ ವೈರಲ್ ಆಗಿದೆ. ಪಾಂಡ್ಯ ನತಾಶಾ ದಾಂಪತ್ಯದಲ್ಲಿ ಬಿರುಕು ಬಿಟ್ಟಿದೆ. ಈಗ ಅವರಿಬ್ಬರು ಒಟ್ಟಿಗಿಲ್ಲ. ಆದರೆ ಇವರಿಬ್ಬರು ಡಿವೋರ್ಸ್ ತೆಗೆದುಕೊಳ್ಳುತ್ತಿದ್ದಾರೆ ಅನ್ನುವ ಸುದ್ದಿ ಬಂದಿದೆ. ಡಿವೋರ್ಸ್ ಆದರೆ ಪಾಂಡ್ಯ 70% ತನ್ನ ಆಸ್ತಿಯನ್ನ ನತಾಶಾಗೆ ಕೊಡಬೇಕಾಗುತ್ತೆ. ಯಾಕಂದ್ರೆ ಆಕೆ ಸರ್ಬಿಯಾ ದೇಶದವಳು. ಆಕೆ ಆಸ್ತಿಯನ್ನ ಸರ್ಬಿಯನ್ ಕರೆನ್ಸಿಯಲ್ಲಿ ಕೇಳ್ತಾರೆ ಅನ್ನುವ ಸುದ್ದಿಯಾಗಿತ್ತು. ಹಾಗೇನಾದರೂ ಆದರೆ ಪಾಂಡ್ಯ ಪಾಪರಾಗೋದು ಗ್ಯಾರಂಟಿ. ಯಾಕಂದ್ರೆ ಸುಮಾರು 90 ಕೋಟಿಯಲ್ಲಿ ನತಾಶಾಗೆ 60 ಕೋಟಿ ಕೊಟ್ಟರೆ ಪಾಂಡ್ಯ ಬಳಿ ಉಳಿಯೋದು ಜುಜುಬಿ 30 ಕೋಟಿ. ಆದರೆ ಪಾಂಡ್ಯಗೆ ಈ ರೀತಿಯೆಲ್ಲ ಆಗುತ್ತೆ ಅಂತ ಮೊದಲೇ ಗೊತ್ತಿತ್ತು ಅನ್ಸುತ್ತೆ. ಹೀಗಾಗಿ ಆಸ್ತಿ ವಿಚಾರದಲ್ಲಿ ಪಾಂಡ್ಯ ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿಬಿಟ್ಟಿದ್ರು. ಪಾಂಡ್ಯ ಡಿವೋರ್ಸ್ ಸ್ಟೋರಿಗೆ ಒಂದು ಟ್ವಿಸ್ಟ್ ಸಿಕ್ಕಿದೆ. ಅಕಸ್ಮಾತ್ ಡಿವೋರ್ಸ್ ತೆಗೆದುಕೊಂಡ್ರೆ ನತಾಶಾಗೆ ಪಾಂಡ್ಯ ಕೋಟಿಗಟ್ಟಲೆ ಕೊಡಬೇಕಾಗಿಲ್ಲ. ಯಾಕಂದರೆ ಅವರ ಬಳಿ ಅಷ್ಟು ಆಸ್ತಿಯೇ ಇಲ್ಲವಂತೆ. ದಶಕಗಳಿಂದ ಐಪಿಎಲ್ ಆಡುತ್ತಿದ್ದು ಟೀಂ ಇಂಡಿಯಾ ಪರವು ಆಡುತ್ತಿದ್ದಾರೆ. ಜೊತೆಗೆ ಜಾಹೀರಾತು ಬೇರೆ. ಕಳೆದೊಂದು ದಶಕದಿಂದ ಪಾಂಡ್ಯ ಕೋಟಿ ಕೋಟಿ ಸಂಪಾದಿಸಿದ್ದಾರೆ. ಆದರೂ ಅವರ ಬಳಿ ಹಣವಿಲ್ಲವಂತೆ. ಎಲ್ಲ ಆಸ್ತಿಯನ್ನ ಪಾಂಡ್ಯ ತಮ್ಮ ತಾಯಿ ಹೆಸರಿಗೆ ಮಾಡಿದ್ದಾರೆ. ಇದನ್ನ ಸ್ವತಃ ಪಾಂಡ್ಯನೇ ಹೇಳಿಕೊಂಡಿದ್ದಾರೆ. ನನ್ನ ತಾಯಿಯ ಹೆಸರಿನಲ್ಲಿ ನನ್ನ ತಂದೆಯ, ಸಹೋದರನ ಮತ್ತು ನನ್ನ ಆಸ್ತಿಗಳನ್ನು ಇರಿಸಲಾಗಿದೆ. ನನ್ನ ಕಾರು, ಮನೆ ಸೇರಿದಂತೆ ಎಲ್ಲವೂ ನನ್ನ ತಾಯಿಯ ಹೆಸರಿನಲ್ಲಿದೆ. ಅಂದರೆ ನನ್ನ 50% ಆಸ್ತಿ ನನ್ನ ತಾಯಿಯ ಹೆಸರಿನಲ್ಲಿಯೇ ಇದೆ. ನನಗೆ ನನ್ನ ಮೇಲೆ ನಂಬಿಕೆ ಇಲ್ಲ. ಹಾಗಾಗಿ ನಾನು ನನ್ನ ಹೆಸರಿನಲ್ಲಿ ಏನನ್ನ ಕೂಡ ತೆಗೆದುಕೊಳ್ಳೋದಿಲ್ಲ. ಜೊತೆಗೆ ಭವಿಷ್ಯದಲ್ಲಿ ನಾನು ಯಾರಿಗೂ ಕೂಡ 50% ಆಸ್ತಿ ನೀಡಲು ಬಯಸೋದಿಲ್ಲ. ಭವಿಷ್ಯದಲ್ಲಿ ಏನಾದರೂ ಸಂಭವಿಸಿದ್ರೂ ನಾನು ನನ್ನ ಆಸ್ತಿಯ 50%ರಷ್ಟನ್ನ ಕಳೆದುಕೊಳ್ಳದಂತೆ ಇಟ್ಟುಕೊಂಡಂತಾಗುತ್ತದೆ ಎಂದು ಹೇಳಿದ್ರು.
2017ರಲ್ಲಿ ಒಂದು ಸಂದರ್ಶನದಲ್ಲಿ ಹಾರ್ದಿಕ್ ಪಾಂಡ್ಯ ಈ ಬಗ್ಗೆ ಮಾತನಾಡಿರುವ ವಿಡಿಯೋ ಕಳೆದೆರಡು ದಿನಗಳಿಂದ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪಾಂಡ್ಯ ಅವರ ಬುದ್ಧಿವಂತಿಕೆಗೆ ಎಲ್ಲರೂ ಅಚ್ಚರಿಪಟ್ಟಿದ್ದಾರೆ. ಮತ್ತೊಂದು ಕಡೆ ನತಾಶಾ ಬಗ್ಗೆ ಸಿಕ್ಕಾಪಟ್ಟೆ ಟೀಕೆಗಳು ಕೇಳಿ ಬರ್ತಾ ಇದೆ. ನತಾಶಾಗೆ ಹಾರ್ದಿಕ್ ಮೊದಲ ಬಾಯ್ ಫ್ರೆಂಡ್ ಅಲ್ಲ, ಈ ಹಿಂದೆ ಕೂಡ ಹಲವು ಬಾಯ್ ಫ್ರೆಂಡ್ಗಳು ಆಕೆಗೆ ಇದ್ರು. ಅವ್ರ ಜೊತೆ ಓಪನ್ ಆಗಿಯೇ ಸುತ್ತಾಡುತ್ತಿದ್ದಳು. ಎಲ್ಲದಕ್ಕಿಂತ ಹೆಚ್ಚಾಗಿ ಡಿವೋರ್ಸ್ ಅನ್ನೋದು ಬಿಸ್ನೆಸ್ ಆಗಿದೆ ಅಂತ ಜನ ಮಾತನಾಡುತ್ತಿದ್ದಾರೆ. ಶ್ರೀಮಂತ ವ್ಯಕ್ತಿಯನ್ನ ಮದುವೆಯಾಗೋದು, ಒಂದು ಮಗು ಮಾಡೋದು, ಡಿವೋರ್ಸ್ ಪಡೆದುಕೊಂಡು ಅರ್ಧ ಆಸ್ತಿ ಪಡೆದುಕೊಳ್ಳೋದು, ಇದಕ್ಕಿಂತ ಒಳ್ಳೆ ಬಿಸ್ನೆಸ್ ಬೇರೆ ಇಲ್ಲ ಅಂತ ಜನ ಮಾತನಾಡ್ತಾ ಇದ್ದಾರೆ. ನಿಮಗೂ ಕೂಡ ಹೀಗೆ ಅನ್ಸುತ್ತಾ? ಈ ವಿಚಾರದಲ್ಲಿ ತಪ್ಪು ಯಾರದ್ದು, ಯಾರದ್ದು ಸರಿ? ಕಾಮೆಂಟ್ ಮಾಡಿ.